ದೇವಸ್ಥಾನಗಳಲ್ಲಿ, ಧರ್ಮಕ್ಷೇತ್ರಗಳಲ್ಲಿ ಮತ್ತು ನಮ್ಮ ಸನಾತನ ಪರಂಪರೆಯ ಸ್ಥಳಗಳಲ್ಲಿ ಮತ್ತು ನಮ್ಮ ದಕ್ಷಿಣ ಭಾರತದ ಮತ್ತು ಇಡೀ ವಿಶ್ವದಲ್ಲೇ ಭೂವೈಕುಂಠ ಕ್ಷೇತ್ರ ಎಂದು ಕರೆಸಿಕೊಳ್ತಾ ಇರುವ ನಮ್ಮ ನಿಮ್ಮೆಲ್ಲರ ಭೂವೈಕುಂಠವಾಗಿ ಕಲಿಯುಗದಲ್ಲಿ ಮಹಾನ್ ದೈವವಾಗಿ ನೆಲೆಸಿರುವ ಶ್ರೀ ವೆಂಕಟೇಶ್ವರನ ಕ್ಷೇತ್ರದಲ್ಲೂ ಸಹ ಅತ್ಯಂತ ರಕ್ಷಣಾ ವ್ಯವಸ್ಥೆಯನ್ನು ಸೂಕ್ತವಾಗಿ ಭದ್ರತೆಯನ್ನು ಮಾಡೋದು ಸೂಕ್ತ. ಇಲ್ಲವೇ ಅನೇಕ ರೀತಿಯಿಂದ ದೇವಸ್ಥಾನಕ್ಕೆ ಚ್ಯುತಿಯನ್ನು, ಅಂದರೆ ಹೆಸರಿಗೆ ಕಳಂಕ ತರುವಂತಹ ದುಷ್ಕೃತ್ಯಗಳು ನಡೆಯುವಂಥದ್ದು, ದೇವಸ್ಥಾನಗಳಲ್ಲಿ ಅಪಹರಣಗಳು ಆಗಬಹುದು. ಅದು ವಸ್ತ್ರಗಳಾಗಲಿ, ಇಲ್ಲ ಚಿನ್ನ, ಮುತ್ತು, ರತ್ನ, ವಜ್ರ, ವೈಡೂರ್ಯಕ್ಕೆ ಅಂದರೆ ಬಹುಮೂಲ್ಯವಾದ ವಸ್ತುಗಳಿಂದ ಹಾನಿಗಳು ಸಂಭವಿಸಬಹುದಾಗಿದೆ. ಮತ್ತು ಅನ್ಯ ದೇಶದವರಿಂದ, ಅನ್ಯ ಧರ್ಮದವರಿಂದನೂ ಸಹ ಹಾನಿಯನ್ನು ಉಂಟು ಮಾಡಬೇಕೆಂತಂದು, ಅಂದರೆ ದೇವಸ್ಥಾನದ ಪಾವಿತ್ರ್ಯತೆಗೆ ಧಕ್ಕೆಯನ್ನು ತರುವಂತಹ ಅನೇಕ ದುಷ್ಕೃತ್ಯಗಳು ನಡೀತಾರಿಂದ ಅಲ್ಲಿನ ಆಡಳಿತ ಮಂಡಳಿ ವಿಶೇಷವಾಗಿ ಎಚ್ಚರಿಕೆಯನ್ನು ಕೈಗೊಂಡು ಮುಂಜಾಗ್ರತೆಯನ್ನು ವಹಿಸುವುದು ಸೂಕ್ತ. ಇದರ ಜೊತೆಯಲ್ಲೇ ಕಾಶಿ ಇರಲಿ, ಮಥುರಾ, ದ್ವಾರಕೆ ಇರಲಿ, ಇವೆಲ್ಲವೂ ಸಹ ಸೂಕ್ತ ಭದ್ರತೆಯನ್ನು ಈ ವರ್ಷ ವಹಿಸೋದು ಸೂಕ್ತ.
ఏ ఊరు నీది? ఏ ఊరు?
ఎందుకు ఎక్కినావురా పైకి?
ఆదిలాబాద్ జిల్లా సార్.
అదే ఎందుకు ఎక్కినావు పైకి?
పైకి? పైకా సార్? నన్ను చంపేస్తారంటే.
ఎవరు చంపేస్తున్నారు?
ఆడ ఒక మేడం చెప్పింది.
అది ఎవరు? ఎవరు మేడము?
ఎవరో తెలియదు. ఏ మేడం తెలియదు.
నువ్వు ఎందుకు ఎక్కావు పైకి? ఆడ దేవుడి పైకి ఎక్కడం కరెక్ట్ కాదు కదా.
నన్ను చంపేస్తారని.
తప్పు కదా. తప్పు కదా అట్లా.
తప్పే సార్.
ఆ?
తప్పే.
మరి ఎందుకు ఎక్కావు అట్లా?
తప్పే.
అట్లా తప్పు కదా, అట్లా ఎక్కకూడదు కదా.
తప్పే.
ఫుల్ ఇస్తే కానీ దిగనన్నావంట. ఫుల్ ఇస్తే కానీ దిగనన్నావంట.
ఫుల్ గా సార్, ఒక 90 మంది అడిగిన ఫుల్ గా.
90 మంది అడిగినావా?
దేవుడి పైకి ఎక్కడం కరెక్ట్ కాదు కదా.
తప్పే అని చెప్పి సార్.
తప్ప కదా.
తప్పే.
ఆ? ఇప్పుడు తప్పు ఒప్పుకున్నట్టే కదా.
సార్.
తప్పు ఒప్పుకున్నట్టే, అట్లా ఎక్కడం కరెక్ట్ కాదు కదా. కాదురా, అరే తప్పు ఒప్పుకోవడం కదా.
తప్పే సార్.
తప్పే కదా.
స్టార్ట్.
చెత్తలో కొట్లలో తీసి. ఆడ మేడం ఉండదురా, ఏం?
ಓಂ ಶ್ರೀ ಗುರುಸಿದ್ಧಲಿಂಗಾಯ ನಮಃ. ಸಮಸ್ತ ಪವರ್ ಟಿವಿಯ ವೀಕ್ಷಕ ಬಾಂಧವರಿಗೂ ಶ್ರೀ ಸಿದ್ಧಲಿಂಗೇಶ್ವರ ಗದ್ದಿಗೆ ಮಠದ ಸಕಲ ಭಕ್ತವೃಂದ ಶಿಷ್ಯವೃಂದಕ್ಕೆಲ್ಲ ಶುಭಾಶೀರ್ವಾದಗಳನ್ನು ತಿಳಿಸುತ್ತಾ, ಇದೇ ಡಿಸೆಂಬರ್ನಲ್ಲಿ 2026ರ ಕ್ಯಾಲೆಂಡರ್ ಬದಲಾವಣೆಯ ದಿನದ ಕೆಲವೊಂದು ಕಾಲಜ್ಞಾನಗಳನ್ನು ತಿಳಿಸುವಾಗ ನೋಡಿ, ನಮ್ಮ ಕಾಲಜ್ಞಾನ ಎಷ್ಟು ನಿಖರ, ನಮ್ಮ ಭವ್ಯ ಪರಂಪರೆ, ನಮ್ಮ ಭವ್ಯ ಭಾರತದ ಸನಾತನ ಶಾಸ್ತ್ರಗಳು ಎಷ್ಟು ವೈಜ್ಞಾನಿಕ ರೀತಿಯಿಂದ ವಿಜ್ಞಾನವೇ ಆಗಿದೆ ಅನ್ನೋದಕ್ಕೆ ಇವೆಲ್ಲವೂ ಸಹ ಉದಾಹರಣೆಗಳಾಗಿದ್ದಾವೆ. ಆದ್ದರಿಂದ ನಮ್ಮ ಭಾರತೀಯರು ನಮ್ಮ ಹೆಮ್ಮೆ. ಆದ್ದರಿಂದ ಇಂತಹ ಶಾಸ್ತ್ರಗಳನ್ನು ಪ್ರತಿಯೊಬ್ಬರೂ ಸಹ ವೈಜ್ಞಾನಿಕ ರೀತಿಯಿಂದ ಅಧ್ಯಯನವನ್ನು ಮಾಡಿ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರಿಂದ ಉತ್ತಮ ರೀತಿಯಿಂದ ನಿಮ್ಮ ಜೀವನ ಸುಲಲಿತವಾಗಿ ನಡೆಯುತ್ತಾ ಒಂದು ಇತಿಹಾಸ ಪುರುಷರಾಗ್ತೀರಾ ಅಂತಂದೂ ಸಹ ನಿಮಗೆ ಹೆಮ್ಮೆಯಿಂದ ತಿಳಿಸ್ತಾ ಇದ್ದೀವಿ. ಇಂತಹ ಅಪರೂಪವಾದ ಕಾಲಜ್ಞಾನವನ್ನು ಗ್ರಹಗತಿಗಳ ಆಧಾರದಿಂದ ಹಿಂದೆ ನಮ್ಮ ಋಷಿ ಮುನಿಗಳು ಸಹ ಕುಳಿತುಕೊಂಡು ಅನೇಕ ತಪವನ್ನು ಆಚರಿಸಿ ಇಂತಹ ವೈಜ್ಞಾನಿಕವಾದ ಶಾಸ್ತ್ರಗಳನ್ನು ಸಿದ್ಧಪಡಿಸಿದ್ದಾರೆ. ಯಾಕೆ ಅಂತಂದರೆ ಇಂತಹ ವೈಜ್ಞಾನಿಕ ಶಾಸ್ತ್ರಗಳು ಪ್ರತಿಯೊಬ್ಬ ಮಾನವನಿಗೂ ಜೀವಿಗಳಿಗೂ ಸಹ ಅವಶ್ಯಕ. ಆದರೆ ನಾವು ಇಂದಿನ ಆಧುನಿಕ ಕಾಲದಲ್ಲಿ ನಾವು ಏನಪ್ಪ ಮಾಡ್ತಾ ಇದ್ದೀವಿ ಅಂತಂದರೆ, ನಮ್ಮ ಸನಾತನ ಪರಂಪರೆಯನ್ನೇ ಬಿಟ್ಟು ನಾವುಗಳೇ ನಡೀತಾ ಇದ್ದೀವಿ. ಏಕೆಂದರೆ ಕಾಲಜ್ಞಾನದಲ್ಲಿ ನಿಮಗೆ ಹಿಂದೆಯೇ ಸಹ ತಿಳಿಸಿದ್ದೀವಿ, ಒಬ್ಬ ಸನಾತನ ಹಿಂದುವಿಗೆ ಆ ಹಿಂದುವೇ ಶತ್ರು ಆಗಿರ್ತಾನೆ ಹೊರತುನು ಬೇರೆ ಯಾರೂ ಅಲ್ಲ. ಮೊದಲನೆಯ ಶತ್ರು ಹಿಂದುವಿಗೆ ಹಿಂದೂ ಅಂತಂದೇ ಹೇಳ್ತಾ ಇದೆ. ಆದ್ದರಿಂದ ನಮ್ಮ ಸನಾತನ ಪರಂಪರೆಯ ಸಕಲ ಹಿಂದೂಗಳು ಮೊದಲು ನಿಮ್ಮ ಧರ್ಮವನ್ನು ಆಳವಾಗಿ ಅಧ್ಯಯನವನ್ನು ಮಾಡಿ, ಆಗ ತಿಳಿಯುತ್ತೆ ನಿಮ್ಮ ಧರ್ಮದ ಮಹತ್ವ ಎಂತಹ ವೈಜ್ಞಾನಿಕವಾದದ್ದು. ಇಂತಹ ವಿಶಿಷ್ಟವಾದ ಪರಂಪರೆ ಇಡೀ ವಿಶ್ವಕ್ಕೆ ಶಾಂತಿ, ಪ್ರೇಮ, ಸೌಹಾರ್ದತೆಗಳನ್ನು ಹಂಚುವಂತಹ ಅಂತಹ ಮಾತೃಧರ್ಮವನ್ನು ಮೊದಲು ಆಳವಾಗಿ ಅಧ್ಯಯನವನ್ನು ಮಾಡಬೇಕು. ಇಂತಹ ಅಧ್ಯಯನದಲ್ಲಿ ನಮ್ಮ ಅನೇಕ ಸನಾತನ ಪರಂಪರೆಯ ಪೀಠಗಳು ಸಹ ಅನೇಕ ರೀತಿಯಿಂದ ಶ್ರಮವನ್ನು ಪಡ್ತಾ ಇದ್ದಾವೆ. ಪ್ರತಿಯೊಬ್ಬರಿಗೂ ಸಹ ಇಂತಹ ಧರ್ಮವನ್ನು ತಲುಪಿಸಬೇಕು ಅಂತಂದು ಅನೇಕ ಮಠಾಧೀಶರು, ಅನೇಕ ಜಗದ್ಗುರುಗಳು, ಯತಿವರೇಣ್ಯರು ಸಹ ಹಗಲಿರುಳು ಶ್ರಮವನ್ನು ಪಡ್ತಾ ಇದ್ದಾರೆ. ಆ ಶ್ರಮಕ್ಕೆ ನಾವುಗಳು ಬೆಲೆಯನ್ನು ಕೊಡ್ತಾ ಇದ್ದೀವಾ ಅನ್ನೋದನ್ನು ಪ್ರತಿಯೊಬ್ಬರೂ ಸಹ ಯೋಚನೆಯನ್ನು ಮಾಡುವಂತರಾಗಿ ಇಂತಹ ಧರ್ಮವನ್ನು ಪ್ರತಿಯೊಬ್ಬರೂ ಸಹ ಪ್ರತಿಯೊಂದು ಮನೆಯಲ್ಲಿರುವ ಪಾಲಕರು, ತಂದೆ ತಾಯಂದಿರು, ಹಿರಿಯರು ಸಹ ನೀವುಗಳು ಏನಪ್ಪ ಮಾಡ್ತಾ ಇದ್ದೀವಿ ಅಂತಂದರೆ ಧರ್ಮದ ಬಗ್ಗೆ ಆಲೋಚನೆಯನ್ನು ಬಿಟ್ಟು ಅನೇಕ ಬೆಳಿಗ್ಗೆ ಸಂಜೆ ಆಯ್ತಂದರೆ ಸಾಕು ಅನೇಕ ಸೀರಿಯಲ್ಗಳನ್ನು ಮುಂದೆ ಕುಳಿತುಕೊಂಡು ನಮ್ಮ ಪರಂಪರೆಯನ್ನು ಮರಿತಾ ಇದ್ದೀವಿ ಅಲ್ವಾ ಶಿಷ್ಯಂದಿರೇ? ತಾವುಗಳು ಪ್ರತಿಯೊಂದು ರೀತಿಯಿಂದ ಯೋಚನೆಯನ್ನು ಮಾಡಿ ನೋಡಿ. ಇದೇ 1990ರ ಹಿಂದೆ ಎಲ್ಲರ ಜೀವನ ಪಾಡು ಎಂತಹ ಚೆಂದಾಗಿತ್ತು ಅನ್ನೋದನ್ನು ಪ್ರತಿಯೊಬ್ಬರೂ ಯೋಚನೆಯನ್ನು ಮಾಡಿ. ನೀವು ಆಧುನಿಕತೆ ಆಧುನಿಕತೆ ಅಂತಂದು ಯಾವ ರೀತಿಯಿಂದ ನಡೀತಾ ಇದ್ದೀರಾ? ಯಾಕಪ್ಪ ಇದನ್ನು ತಿಳಿಸಿದ್ದೀವಿ ಅಂತಂದರೆ, ಇದೇ ಡಿಸೆಂಬರ್ನಲ್ಲಿ ನಾವುಗಳು ಧಾರ್ಮಿಕ ವಲಯದಲ್ಲಿರುವ ಅನೇಕ ದೇವಸ್ಥಾನಗಳು, ಸುಪ್ರಸಿದ್ಧ ದೇವಸ್ಥಾನಗಳಿಗೆ ಈ ವರ್ಷ ಅನೇಕ ರೀತಿಯಿಂದ ಕೊರತೆಗಳು ಬರುತ್ತೆ, ಮತ್ತು ಅನೇಕ ರೀತಿಯಿಂದ ಪೀಡೆಗಳು ಸಹ ಉಂಟಾಗ್ತಾ ಬರುತ್ತೆ, ಮತ್ತು ಅನೇಕ ರೀತಿಯಿಂದ ಇಂತಹ ವಿಚಾರಗಳನ್ನು ನಾವುಗಳು ಆ ವಿಡಿಯೋ ಸಂದೇಶವನ್ನು ನೀಡುವಾಗ ತಿಳಿಸಿದ್ದೀವಿ. ತಾವುಗಳು ಸಹ ಅದನ್ನು ಗಮನಿಸಬಹುದು. ತಿರುಪತಿಯಲ್ಲಿ ಅದನ್ನೂ ಸಹ ನಾವು ತಿಳಿಸಿದ್ದೀವಿ. ಏಕೆಂದರೆ ಅಕ್ಷಾಂಶ ರೇಖಾಂಶದ ಪ್ರಕಾರ ಅದನ್ನು ನೋಡಿದಾಗ ಭೂ ವೈಕುಂಠವಾಗಿರುವ ತಿರುಪತಿನಲ್ಲೂ ಸಹ ರಕ್ಷಣಾ ವ್ಯವಸ್ಥೆಯನ್ನು ಹೆಚ್ಚನ್ನು ಮಾಡಬೇಕು. ದೇವಸ್ಥಾನದ ಪಾವಿತ್ರ್ಯತೆಗೆ ಧಕ್ಕವನ್ನು ತರುವಂತಹ, ಧಕ್ಕೆಯನ್ನು ಉಂಟು ಮಾಡುವಂತಹ ಅನೇಕ ಕುಕೃತ್ಯಗಳು ನಡೀತಾ ಹೋಗ್ತವೆ. ಆದ್ದರಿಂದ ಮುಂಚೆನೇ ಸಹ ಎಚ್ಚೆತ್ತಿಕೊಳ್ಳಿ ಅಂತಂದೂ ಸಹ ತಿಳಿಸಿದ್ವಿ. ಆದರೆ ಮೊನ್ನೆ ಮಾಧ್ಯಮದಲ್ಲಿ ನಾವುಗಳು ನೋಡಿದ್ವಿ, ಒಬ್ಬರು ಕುಡಿದ ಅಮಲಿನಲ್ಲಿ ದೇವಸ್ಥಾನದ ರಾಜಗೋಪುರವನ್ನೇ ಹತ್ತಿ ಕಳಶದ ಮೇಲೆ ನಿಂತ್ಕೊಂಡಿದ್ದಾರೆ ಅಂತಂದರೆ ಅಂತಹ ಭೂವೈಕುಂಠ ಅಂತಹ ತಿರುಪತಿನಲ್ಲಿ ರಕ್ಷಣಾ ವ್ಯವಸ್ಥೆ ಎಲ್ಲಿಗೆ ಹೋಯಿತು?
ಯೋಚನೆ ಮಾಡಿ ಶಿಷ್ಯಂದಿರೇ. ಏಕೆಂದರೆ ಕಾಲಜ್ಞಾನ ತಿಳಿಸ್ತಾ ಇದೆ, ಇಂತಹ ಕಾರ್ಯ ನಡೀತಾ ಇದೆ ಅಂತಂದು. ಯಾಕೆ ಮುಂಚಿತವಾಗಿ ತಿಳಿಸ್ತೀವಿ ಅಂತಂದರೆ ಆ ಕಾರ್ಯಗಳನ್ನು ನಡೆಯದಾಗೆ ಅಲ್ಲಿನ ಅವರು ರಕ್ಷಣೆಯನ್ನು ವಹಿಸಬೇಕು, ದೇವಸ್ಥಾನದ ಪಾವಿತ್ರ್ಯವನ್ನ ಕಾಪಾಡಲಿ ಅಂತಂದು. ಏಕೆಂದರೆ ಕಾಲಜ್ಞಾನ ಇರೋದೇ ಮುಂಬರುವ ಅಪಾಯಗಳನ್ನು ತಿಳಿದುಕೊಂಡು ಆ ಅಪಾಯಗಳಿಂದ ಪಾರಾಗಬೇಕು ಅನ್ನೋದನ್ನು ತಿಳಿಸ್ತಾ ಹೋಗುತ್ತೆ. ಇಂತಹ ಕಾರ್ಯಗಳು ನಡೆಯುತ್ತೆ ಅಂತಂದು ಕಾಲಜ್ಞಾನ ತಿಳಿಸ್ತಾ ಹೋಗುತ್ತೆ. ಆದ್ದರಿಂದ ನಾವುಗಳು ಎಚ್ಚೆತ್ಕೊಳ್ಬೇಕು. ಆದ್ದರಿಂದ ಇನ್ನು ಮುಂದೆ ಆದ್ರೂ ಎಲ್ಲ ಧಾರ್ಮಿಕ ದೇವಸ್ಥಾನಗಳು, ಅತ್ಯಂತ ಪವಿತ್ರವಾದ ದೇವಸ್ಥಾನಗಳಲ್ಲಿ ರಕ್ಷಣಾ ವ್ಯವಸ್ಥೆಯನ್ನು ಹೆಚ್ಚು ಮಾಡುವುದು, ಅಲ್ಲಿನ ಪರಂಪರೆಗಳನ್ನು ರಕ್ಷಣೆಯನ್ನು ಮಾಡಿ ಅಲ್ಲಿನ ಕಾಲ ಕಾಲಕ್ಕೆ ಮಾಡಬೇಕಾದ ಸಕಲ ಪೂಜಾ ವಿಧಿವಿಧಾನಗಳನ್ನು ನಾವು ತಪ್ಪದಲ್ಲೇ ನಡೆಸಿಕೊಂಡು ಮುಂದುವರಿತಾ ಹೋಗಬೇಕು. ಆದ್ದರಿಂದ ಏಕೆಂದರೆ ಹಿಂದೆನೂ ಸಹ ನಾವು ತಿಳಿಸಿದ್ದೀವಿ, ತಾವುಗಳೆಲ್ಲ ಗಮನಿಸಬಹುದಾಗಿದೆ. ಏನು ಅಂತಂದರೆ ನಮ್ಮ ಕರ್ನಾಟಕದ ಪ್ರಸಿದ್ಧ ದಕ್ಷಿಣ ಕಾಶಿ ಅಂತಂದೇ ಪ್ರಸಿದ್ಧವಾಗಿರುವ ನಂಜನಗೂಡಿನ ಶ್ರೀಕಂಠೇಶ್ವರ ದೇವಸ್ಥಾನದಲ್ಲಿ ಮೊನ್ನೆನೂ ಸಹ ನೀವುಗಳೆಲ್ಲ ಗಮನಿಸಿದ್ರಿ. ಏಕಂತಂದರೆ ಅಲ್ಲೂ ಸಹ ಎಚ್ಚೆತ್ಕೊಳ್ಳಿಕ್ಕೆ ನಾವು ತಿಳಿಸಿದ್ವಿ. ಅಲ್ಲೂ ಸಹ ಅಚಾತುರ್ಯ ನಡೀತಾ ಇತ್ತು. ಹೊರ್ತಿ ಉತ್ಸವದಲ್ಲಿ ಅಂಧಕಾಸುರ ವಧ ಎಂಬ ಕಾರ್ಯಕ್ರಮದಲ್ಲಿ ಒಬ್ಬ ಅರ್ಚಕರಿಗೆ ಹೃದಯಾಘಾತವಾಗಿ ಸಾವನ್ನಪ್ಪಿದ್ರು. ಇವೆಲ್ಲವೂ ಸಹ ಆದ್ದರಿಂದ ಆದಷ್ಟು ದೈವ ನಿಯಮದ ವಿಧಿವಿಧಾನಗಳನ್ನು ಸಹ ಚಾಚೂ ತಪ್ಪದಲ್ಲಿ ನಾವು ನಡೆಸ್ತಾ ಹೋಗಬೇಕು. ಅಲ್ಲಿನ ಪರಂಪರೆಯನ್ನು ಉಳಿಸಬೇಕು, ಅಲ್ಲಿನ ಪಾವಿತ್ರ್ಯತೆಯನ್ನು ರಕ್ಷಣೆಯನ್ನು ಮಾಡೋದರಿಂದ ಇನ್ನೂ ದೈವಕಳೆ ಆ ಸ್ಥಳದ ಮಹಿಮೆ ಹೆಚ್ಚಾಗ್ತಾ ಹೋಗುತ್ತೆ ಅನ್ನೋದನ್ನು ಸಹ ನಾವು ತಿಳಿಸ್ತಾ ಇದ್ದೀವಿ. ಆದ್ದರಿಂದ ಶ್ರೀಕಂಠೇಶ್ವರ ನಂಜನಗೂಡಿನ ದೇವಸ್ಥಾನದವರು ಸಹ ಮುಂಬರುವ ಜಾತ್ರಾ ಮಹೋತ್ಸವಗಳಿರಲಿ ಮತ್ತು ಇನ್ನೂ ಅನೇಕ ಕಾರ್ಯಕ್ರಮದಲ್ಲೂ ಸಹ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಯಾಕಂದರೆ ಅನೇಕ ಉತ್ಸವ ರಥೋತ್ಸವಾದಿಗಳನ್ನು ಸಹ ಎಚ್ಚೆತ್ತುಕೊಂಡು ಮುಂಬರುವ ಜಾಗೃತಾ ಕ್ರಮಗಳನ್ನು ತಾವುಗಳು ಅನುಸರಿಸುವುದರಿಂದ ಇನ್ನೂ ಶ್ರೀಕಂಠೇಶ್ವರನ ಅಂತಹ ಸನ್ನಿಧಿಯಲ್ಲಿ ಇನ್ನೂ ಶಕ್ತಿ ಜಾಗೃತವಾಗ್ತಾ ಹೋಗುತ್ತೆ. ಅದರಂತೆಯೇ ಅನೇಕ ಉಡುಪಿನಲ್ಲಿರುವ, ದಕ್ಷಿಣ ಕನ್ನಡದಲ್ಲಿರುವ ಬರುವಂತಹ ಅನೇಕ ದೇವಸ್ಥಾನದವರೂ ಸಹ ಜಾಗರೂಕತೆಯನ್ನು ವಹಿಸಿ. ಯಾಕಂದರೆ ಈ ವರ್ಷದಲ್ಲಿ ಅನೇಕ ರೀತಿಯಿಂದ ತೊಂದರೆ ತಾಪತ್ರಯಗಳನ್ನು ಕೊಡ್ತಾ ಇರೋದ್ರಿಂದ ಉಡುಪಿಯ ಭಾಗದಲ್ಲಿರುವ ಮತ್ತು ದಕ್ಷಿಣ ಕನ್ನಡ ಭಾಗದಲ್ಲಿರುವ ಅನೇಕ ಮಂಗಳೂರಿನ ಕಡೆಯ ದೇವಸ್ಥಾನಗಳಿರಲಿ, ಅನೇಕ ದೇವಸ್ಥಾನದವರು ಸಹ ಅತ್ಯಂತ ಜಾಗರೂಕತೆಯನ್ನು ವಹಿಸುವುದು ಮತ್ತು ಇನ್ನು ವಿಶೇಷವಾಗಿ ನಮ್ಮ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲೂ ರಕ್ಷಣಾ ವ್ಯವಸ್ಥೆಯನ್ನು ಹೆಚ್ಚು ಮಾಡುವುದು ಸೂಕ್ತ. ಆದ್ದರಿಂದ ನಮ್ಮ ಕೊಪ್ಪಳದ ಗವಿಸಿದ್ದೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವದಲ್ಲಿ ಅನೇಕ ಭಕ್ತರು ಸಹ ತಾವುಗಳೇ ರಕ್ಷಣಾ ವ್ಯವಸ್ಥೆಯನ್ನು ಸುಲಲಿತವಾಗಿ ಮಾಡುವುದರಿಂದ ಮುಂಬರುವ ಅಪಾಯಗಳಿಂದ ಪಾರಾಗಬಹುದು ಅಂತಂದೂ ಸಹ ತಿಳಿಸ್ತಾ ಇದ್ದೀವಿ ಅನ್ನೋದನ್ನು ತಿಳಿಸಿ, ಮತ್ತೆ ಇನ್ನೂ ಆದ್ರೂ ಸಹ ಭೂವೈಕುಂಠವಾಗಿರುವ ನಮ್ಮ ತಿರುಮಲ ತಿರುಪತಿಯ ಕ್ಷೇತ್ರದಲ್ಲಿ ಆದಷ್ಟು ಇನ್ನೂ ಹೆಚ್ಚಿನ ರಕ್ಷಣಾ ವ್ಯವಸ್ಥೆಯನ್ನು ಕೈಗೊಳ್ಳಬೇಕು. ಯಾಕಂದರೆ ಇದೇ ಒಂದಲ್ಲ, ಇನ್ನೂ ಸಹ ಮುಂದೆ ಆಗುವ ಘಟನೆಗಳನ್ನು ಕಾಲಜ್ಞಾನ ತಿಳಿಸ್ತಾರಿಂದ ಆದಷ್ಟು ಈಗಿನಿಂದಲೇ ಎಚ್ಚೆತ್ತುಕೊಂಡು ತಾವುಗಳು ಸೂಕ್ತ ಪರಿಹಾರವನ್ನು ಮಾಡುವುದರಿಂದ ಆ ಭಗವಂತ ವೆಂಕಟೇಶ್ವರನ ಕೃಪೆಗೆ ತಾವೆಲ್ಲರೂ ಸಹ ಪಾತ್ರರಾಗಬಹುದು ಅನ್ನೋದನ್ನೂ ಸಹ ತಿಳಿಸ್ತಾ ಇದ್ದೀವಿ. ಆದ್ದರಿಂದ ಈ 2000 ಗ್ರಹಗತಿಗಳ ನಲ್ಲಿ ಆದಷ್ಟು ನಮ್ಮ ಧಾರ್ಮಿಕ ಕ್ಷೇತ್ರದಲ್ಲಿ ಧಾರ್ಮಿಕ ಮುಖಂಡರುಗಳಿರಲಿ, ಧರ್ಮಾಧಿಕಾರಿಗಳಿರಲಿ ಮತ್ತು ಜಗದ್ಗುರುಗಳಿರಲಿ, ಯತಿವರೆಣ್ಯರುಗಳಿರಲಿ, ಸಾಧು ಸಂತರುಗಳು ಅನೇಕ ರೀತಿಯಿಂದ ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸುವುದು ಸೂಕ್ತ. ಮತ್ತು ಕಾಲಕಾಲಕ್ಕೆ ಮಾಡಬೇಕಾದ ಜಪತಪಾದಿಗಳನ್ನು ಸಹ ಭಯಭಕ್ತಿಯಿಂದ ಶ್ರದ್ಧಾಪೂರ್ವಕವಾಗಿ ಅನೇಕ ಶ್ರೇಷ್ಠ ಜಗದ್ಗುರುಗಳು ಸಹ ಪರಿಪಾಲನೆಯನ್ನು ಮಾಡುವುದರಿಂದ ಮುಂದೆ ಭಗವಂತನ ಅನುಗ್ರಹ ಸಿಗ್ತಾ ಹೋಗುತ್ತೆ. ಆದರೆ ತಾವು ನಡೆಯುತ್ತಿರುವ ಹಾದಿನಲ್ಲಿ ಲೋಪಗಳು, ಅಹಂಕಾರಾದಿಗಳು ಕಾಣ್ತಂದರೆ ಆ ಪ್ರಕೃತಿನೇ ಸಹ ನಿಮಗೆ ತಿರುಗಿ ಬೀಳುತ್ತೆ. ಆದ್ದರಿಂದ ಮತ್ತು ಇನ್ನೂ ವಿಶೇಷವಾಗಿ ಜಗತ್ತಿನೆಲ್ಲೆಡೆ ಶಾಂತಿ ಪ್ರೇಮಗಳು ಉಂಟಾಗಲಿ ಅಂತಂದು ಪ್ರತಿಯೊಬ್ಬರೂ ಸಹ ಪ್ರಾರ್ಥನೆಯನ್ನು ಮಾಡ್ತಾ ಹೋಗಿ. ಏಕೆಂದರೆ ಈ 2026ರಲ್ಲಿ ನಿಮಗೆ ಮುಂಚಿತವಾಗಿ ಕಾಲಜ್ಞಾನದ ಭವಿಷ್ಯದ ಸೂಚನೆಯಲ್ಲಿ ತಿಳಿಸಿದ್ದೀವಿ. ಅನೇಕ ರೀತಿಯಿಂದ ಯುದ್ಧ ಭೀತಿಗಳ ಅನೇಕ ಮಹಾನ್ ನಾಯಕರುಗಳು ಸಹ ಕಣ್ಮರೆಯಾಗುವಂತಹ ಇಂತಹ ಈ 2026ರಲ್ಲಿ ಗೋಚರಿಸ್ತಾರಿಂದ ಎಲ್ಲೆಡೆ ವಿಶ್ವಶಾಂತಿ ಉಂಟಾಗಲಿ ಅಂತಂದೂ ಸಹ ನಾವು ನೀವೆಲ್ಲರೂ ಸೇರಿ ಆ ಭಗವತಿ ಜಗನ್ಮಾತೆ ಇಷ್ಟಕಾಮೇಶ್ವರಿಯಲ್ಲಿ ಪ್ರಾರ್ಥನೆಯನ್ನು ಮಾಡೋಣ ಅಂತಂದೂ ಸಹ ತಿಳಿಸುತ್ತಾ, ಆದಷ್ಟು ವಿಶ್ವಕ್ಕೆ ಶಾಂತಿ ಪ್ರೇಮಾದಿಗಳು ಹರಡಲಿ ಅಂತಂದೇಳಿ ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ ಸಮಸ್ತ ಲೋಕಗಳಿಗೂ ಸನ್ಮಂಗಳಗಳು ಪ್ರಾಪ್ತಿಯಾಗಲಿ ಅಂತಂದು ಶುಭಾಶೀರ್ವಾದವನ್ನು ನೀಡ್ತಾ ಇದ್ದೀವಿ. ಓಂ ನಮಃ ಶಿವಾಯ.